ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾರತವು ತನ್ನ ಸೃಷ್ಟಿಯಲ್ಲಿನ ಪ್ರತಿಯೊಂದನ್ನು ಗೌರವಿಸುತ್ತದೆ. ನಾವು ಆಚರಿಸುವ ಪ್ರತಿಯೊಂದು ಹಬ್ಬ ಅಥವಾ ಆಚರಣೆಗಳಲ್ಲೂ ಪ್ರಕೃತಿಯಲ್ಲಿನ ಒಂದಲ್ಲ ಒಂದು ಅಂಶವನ್ನು ಪೂಜಿಸಲಾಗುತ್ತೆ. ಅದೇ ರೀತಿ ನವರಾತ್ರಿ ಹಬ್ಬದ ಸಂದರ್ಭದಲ್ಲೂ ಶಮಿ ವೃಕ್ಷ ಅಥವಾ ಬನ್ನಿ ಮರವನ್ನು ಪೂಜಿಸಲಾಗುತ್ತದೆ. ನವರಾತ್ರಿಯಲ್ಲಿ ಬನ್ನಿ ಮರದ ಪೂಜೆಗೆ ವಿಶೇಷ ಮಹತ್ವವಿದೆ. ಇದರಿಂದ ಸಿಗುವ ಪ್ರತಿಫಲವು ತುಂಬ ವಿಶೇಷವಾಗಿರುತ್ತದೆ. ದಸರಾ ನವರಾತ್ರಿಯು ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಆರಂಭವಾಗಿ ಅಕ್ಟೋಬರ್ ನವಮಿಯವರೆಗೆ ನವಮಿಗೆ ಮುಕ್ತಾಯವಾಗುತ್ತದೆ. ಹಾಗೆ vijayadashamiಗೆ ನಾವು ಶಮಿ ವೃಕ್ಷ ಅಥವಾ ಬನ್ನಿ ಮರದ ಪೂಜೆ ಮುಕ್ತಾಯವನ್ನು ಮಾಡ್ತೇವೆ. ಈ ಬನ್ನಿ ಮರದ ಪೂಜೆ ಯಾವ ಸಮಯದಲ್ಲಿ ಮಾಡಬೇಕು ಮತ್ತು ಬನ್ನಿ ಮರಕ್ಕೆ ಎಷ್ಟು ಪ್ರದಕ್ಷಿಣೆ ಹಾಕಬೇಕು ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸಿಕೊಡ್ತೇನೆ. ಅದಕ್ಕೂ ಮೊದಲು ನನ್ನ ವಿಡಿಯೋವನ್ನು ಮೊದಲನೇ ಬಾರಿ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಮರದ ಪೂಜೆ ಪ್ರಾರಂಭಿಸುವ ಮುನ್ನವೇ, ಅಂದರೆ ಹಿಂದಿನ ದಿನವೇ ನೀವು ಸಿದ್ಧತೆಯನ್ನು ಮಾಡಿಕೊಳ್ಳುವುದು ಒಳ್ಳೆಯದು. ಏಕೆಂದರೆ ಹಿಂದಿನ ದಿನ ಅಂದರೆ ಬನ್ನಿ ಪೂಜೆಯು ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಪ್ರಾರಂಭ ಮಾಡುವವರು ಹಿಂದಿನ ದಿನ ಅಮಾವಾಸ್ಯೆ ಅಥವಾ ಹಿರಿಯರ ಪೂಜೆ ಮಾಡಿರ್ತಾರೆ. ಹಾಗಾಗಿ ಎಲ್ಲ ಒರೆಸಿ ಕ್ಲೀನ್ ಮಾಡಿ ಮನೆಯನ್ನು ಸ್ವಚ್ಛ ಮಾಡಿ ಸ್ನಾನ ಮಾಡಬೇಕು. ನಂತರ ಮಾರನೆಯ ದಿನ ಬೆಳಗ್ಗೆ ನೀವು ಮತ್ತೆ ಸ್ವಚ್ಛವಾಗಿ ತಲೆ ಸ್ನಾನವನ್ನು ಮಾಡಿ ಪೂಜೆ ಪ್ರಾರಂಭಿಸಬೇಕು. ಯಾವ ರೀತಿ ಪೂಜೆ ಮಾಡಬೇಕು ಅಂತಂದರೆ, ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿಕೊಂಡು ದೇವರ ಪೂಜೆ ಮತ್ತು ಹೊಸ್ತಿಲ ಪೂಜೆ ಮಾಡಬೇಕು. ರಂಗೋಲಿಯನ್ನು ಹಾಕಿ ಎರಡು ದೀಪವನ್ನು ಹಚ್ಚಿಟ್ಟು ನಂತರ ನೀವು ಬನ್ನಿ ಮರದ ಪೂಜೆಗೆ ಹೋಗಬೇಕು. ಈ ಪೂಜೆಯ ಸಮಯವೇ ಸೂರ್ಯೋದಯಕ್ಕಿಂತ ಮುನ್ನವೇ ಮಾಡಬೇಕು. ಅಂದರೆ ಬೆಳಗ್ಗೆ ನಾಲ್ಕರಿಂದ ಐದು ಮೂವತ್ತರ ಒಳಗೆ ಮಾಡಬೇಕು. ಹಾಗೆಯೇ ಪ್ರತಿದಿನ ತುಳಸಿ ಪೂಜೆ ಹಾಗೂ ಬನ್ನಿ ಮರದ ಪೂಜೆ ಮಾಡಬೇಕು. ಹಾಗಾದರೆ ಪೂಜೆಗೆ ಏನು ಸಾಮಗ್ರಿ ತೆಗೆದುಕೊಂಡು ಹೋಗಬೇಕು ನೋಡೋಣ ಬನ್ನಿ. ಮೊದಲು ನೀರನ್ನು ಸಿದ್ಧತೆ ಮಾಡಿಕೊಳ್ಳಿ. ಹಾಗೆ ಹಾಲು, ಅರಿಶಿಣ, ಕುಂಕುಮ ಮತ್ತು ಊದುಬತ್ತಿ ಹಾಗೂ ನೈವೇದ್ಯಕ್ಕೆ ಏನಾದರೂ ತೆಗೆದುಕೊಂಡು ಹೋಗಬೇಕು. ನಂತರ ಆರತಿ ಮಾಡುವುದಕ್ಕೆ ತುಪ್ಪದ ದೀಪ, ಅದರ ಜೊತೆ ಎರಡು ದೀಪಗಳನ್ನು ತೆಗೆದುಕೊಂಡು ಹೋಗಬೇಕು. ನೀವು ಪೂಜೆ ಪ್ರಾರಂಭ ಮಾಡುವ ಮುನ್ನ ಸಂಕಲ್ಪ ಮಾಡಿಕೊಂಡು ಪೂಜೆ ಪ್ರಾರಂಭಿಸಬೇಕು ಅಥವಾ ಪೂಜೆಯನ್ನು ಹಿಡಿಯಬೇಕು. ಅಂದರೆ ಸಂತಾನ ಫಲ ಆಗಿರಬಹುದು, ಮದುವೆ ಆಗಿರಬಹುದು, ಸಂಪತ್ತು ವೃದ್ಧಿಗಾಗಿ, ಹಣಕಾಸಿನ ಸಮಸ್ಯೆ ಪರಿಹಾರ ಆಗಿರಬಹುದು, ಯಾವುದೇ ಸಮಸ್ಯೆಗಳಾಗಿರಬಹುದು, ನೀವು ಮೊದಲು ಸಂಕಲ್ಪವನ್ನು ಮಾಡಿಕೊಂಡು ಬನ್ನಿ ಮರದ ಪೂಜೆಯನ್ನು ಹಿಡಿಯಬೇಕು.
ಏನೇ ಅಪೇಕ್ಷೆ ಇದ್ದರೂ ಅದನ್ನು ಸಂಕಲ್ಪ ಮಾಡಿಕೊಂಡು ಪೂಜೆ ಪ್ರಾರಂಭಿಸಬೇಕು. ದೀಪಕ್ಕೆ ತುಪ್ಪ ಹಾಕಿದರೆ ತುಂಬ ಒಳ್ಳೆಯದು. ತುಪ್ಪ ಅಥವಾ ಕೊಬ್ಬರಿ ಎಣ್ಣೆ ಬಳಸಿದರೆ ಶೀಘ್ರ ಫಲ ಪ್ರಾಪ್ತಿಯಾಗುತ್ತದೆ. ತುಂಬ ಜನರು ಈ ಶಮಿ ವೃಕ್ಷ ಅಥವಾ ಬನ್ನಿ ಪೂಜೆ ಮಾಡಲು ಬರ್ತಾರೆ. ಹಾಗಾಗಿ ನೀವು ಅಲ್ಲಿ ಹೋದಾಗ ನಿತ್ಯ ಪೂಜೆ ಮಾಡಿ ಮುತ್ತೈದೆಯರಿಗೆ ಅರಿಶಿಣ ಕುಂಕುಮವನ್ನು ಕೊಟ್ಟು ಬರಬೇಕು. ಇದರಿಂದ ಶುಭ ಫಲ ಸಿಗುತ್ತದೆ. ಅವರಿಗೆ ಅರಿಶಿಣ ಕುಂಕುಮವನ್ನು ಕೊಟ್ಟು ಬರಬೇಕು. ಹಾಗೆ ಪ್ರದಕ್ಷಿಣೆ ವಿಚಾರಕ್ಕೆ ಬಂದರೆ ನೀವು ಬನ್ನಿ ಮರಕ್ಕೆ ಒಂಬತ್ತು ಅಥವಾ ಹನ್ನೊಂದು ಅಥವಾ ಇಪ್ಪತ್ತೊಂದು ಪ್ರದಕ್ಷಿಣೆ ಹಾಕಬೇಕು. ಪೂಜೆ ಹಿಡಿದ ಕೊನೆಯ ದಿನ ಬನ್ನಿ ಮರದ ಎಲೆಗಳನ್ನು ಮನೆಗೆ ತರಬೇಕು. ಅದನ್ನು ನಿಮ್ಮ ಮನೆಯಲ್ಲಿ ಇಟ್ಟು ಪೂಜಿಸುತ್ತಾ ಬರಬೇಕು. ಇದರಿಂದ ಆಗುವಂಥ ಬದಲಾವಣೆ ನೀವೇ ನೋಡಬಹುದು. ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಧನ್ಯವಾದಗಳು.